ಅನಾಮಿಕ ವ್ಯಕ್ತಿಯಿಂದ ಬೆತ್ತಲೆಯಾಗಿ ಓಡಾಟ. ಬೆತ್ತಲೆಯಾಗಿ ಓಡಾಡಿ ಮನೆ ಕಿಟಕಿಗಳಲ್ಲಿ ಇಣುಕಿ ನೋಡುವ ಭೂಪ. ಕಾಂಪೌಂಡ್ಗಳನ್ನ ಹಾರಿಕೊಂಡು ಬೆತ್ತಲೆಯಾಗಿ ಹಾಡಹಗಲೇ ಸುತ್ತಾಟ. Devanahalli ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಅನಾಮಿಕನ ಪುಂಡಾಟ. ಪಟ್ಟಣದ ಅಶೋಕ ನಗರದಲ್ಲಿ ಕಾಣಿಸಿಕೊಂಡ ಅನಾಮಿಕ ವ್ಯಕ್ತಿ ಬೆತ್ತಲೆಯಾಗಿ ಓಡಾಡ್ತಾ ಇರುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ. ಬೆತ್ತಲೆಯಾಗಿ ಅನಾಮಿಕನ ಓಡಾಟದಿಂದ ಬೆಚ್ಚಿ ಬಿದ್ದ ವಿಜಯಪುರದ ಜನ. ಈ ಬಗ್ಗೆ ವಿಜಯಪುರ ಪೊಲೀಸರಿಗೆ ಏರಿಯಾ ಜನರಿಂದ ದೂರು. ಅನಾಮಿಕನ ಬೆತ್ತಲೆ ಓಡಾಟದಿಂದ ಏರಿಯಾ ಜನರಿಗೆ ಕಿರಿಕಿರಿ. ಬೆತ್ತಲೆಯಾಗಿ ಓಡಾಡಿದ ಅನಾಮಿಕ ವ್ಯಕ್ತಿಗಾಗಿ ಪೊಲೀಸರ ಹುಡುಕಾಟ.
ಎಲ್ಲ ಮಾತಾಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.